ಸ್ನೇಹಿತರೆ, ಮಹಾಭಾರತದ ಕುರುಕ್ಷೇತ್ರ ಯುದ್ಧ ಪ್ರತಿಯೊಬ್ಬರಿಗೂ ಗೊತ್ತಿರೋ ವಿಚಾರ. ಆದರೆ ಆ ಯುದ್ಧದ ಗೆಲುವಿಗೆ ಕಾರಣಕರ್ತ ಯಾರು ಅಂತ ಕೇಳಿದ್ರೆ ಕೆಲವೊಬ್ಬರು ಅರ್ಜುನ ಅನ್ಬೋದು, ಕೆಲವೊಬ್ಬರು ಶ್ರೀಕೃಷ್ಣ ಅನ್ಬೋದು, ಇನ್ನೂ ಕೆಲವರು ಧರ್ಮದ ಮಾರ್ಗದಲ್ಲಿದ್ದ ಯುಧಿಷ್ಠಿರನೇ ಆ ಗೆಲುವಿಗೆ ಕಾರಣ ಎನ್ನಬಹುದು. ಆದರೆ ಮಹಾಭಾರತದಲ್ಲಿ ಇನ್ನೊಬ್ಬ ವೀರಯೋಧನಿದ್ದ. ಆತ ಕೇವಲ ಮೂರೇ ಬಾಣಗಳನ್ನು ಬಳಸಿ ಇಡೀ ಕುರುಕ್ಷೇತ್ರ ಯುದ್ಧವನ್ನೇ ಕ್ಷಣ ಮಾತ್ರದಲ್ಲೇ ಮುಗಿಸಬಲ್ಲಷ್ಟು ಶಕ್ತಿಶಾಲಿಯಾಗಿದ್ದ. ಈತನ ಈ ಶಕ್ತಿಯನ್ನು ಕಂಡ ಶ್ರೀಕೃಷ್ಣನೇ ಒಮ್ಮೆ ಚಿಂತಾಗ್ರಸ್ತನಾಗಿ ಹೋಗಿದ್ದ. ಇವನನ್ನು ಯುದ್ಧದಲ್ಲಿ ಭಾಗವಹಿಸದ ಹಾಗೆ ಮಾಡಬೇಕೆಂದು ನಿರ್ಣಯಿಸಿ ಆತನ ಪ್ರಾಣವನ್ನೇ ದಾನವನ್ನಾಗಿ ಕೇಳಿದ್ದ. ಸ್ನೇಹಿತರೆ, ಈ ಮಹಾಭಾರತ ಯುದ್ಧ ನಾವು ನೀವು ಕೇಳಿರೋದ್ಕಿಂತ ಓದಿರೋದ್ಕಿಂತ ಬಹಳ ಆಳವಾಗಿದೆ. ಬಗೆದಷ್ಟು ಸಹ ಹೆಚ್ಚೆಚ್ಚು ರಹಸ್ಯಗಳು ಹೊರಗೆ ಬರ್ತಿವೆ. ಅಂತಹುದೇ ರಹಸ್ಯಗಳಲ್ಲೊಂದು ಈ ಯೋಧನ ಕತೆ. ಈ ಒಬ್ಬ ಯೋಧ ಮನಸ್ಸು ಮಾಡಿ ಯುದ್ಧದಲ್ಲಿ ಭಾಗಿಯಾಗಿದ್ರೆ ಪಾಂಡವರು ಸಹ ಜೀವಂತವಾಗಿರ್ತಿರ್ಲಿಲ್ಲ. ಈತನ ಈ ಅಸಾಧಾರಣ ಶಕ್ತಿ ಪಾಂಡವ ಕೌರವನೆನ್ನದೇ ಕುರುಕ್ಷೇತ್ರ ಯುದ್ಧದಲ್ಲಿ ಭಾಗವಹಿಸಿದ್ದ ಪ್ರತಿಯೊಬ್ಬ ಮಹಾರಥಿಯನ್ನು ಸಹ ಕ್ಷಣ ಮಾತ್ರದಲ್ಲೇ ವಧೆ ಮಾಡಿ ಇತಿಹಾಸ ಕಂಡ ಸರ್ವಶ್ರೇಷ್ಠ ಯೋಧ ಎಂಬ ಬಿರುದು ಬರುವಂತೆ ಮಾಡುತ್ತಿತ್ತು. ಆದರೆ ಆತ ಹಾಗೆ ಮಾಡಲಿಲ್ಲ. ಯಾಕಂದ್ರೆ ಆತ ಆತನ ತಾಯಿಗೆ, ಅಮ್ಮ, ನಾನು ದುರ್ಬಲರ ಜೊತೆಗೆ ಮಾತ್ರ ನಿಲ್ಲುವೆ, ಸೋಲುವವರ ಪಕ್ಷ ಸೇರಿ ಅವರನ್ನು ಗೆಲುವಿನೆಡೆಗೆ ಕರೆದೊಯ್ಯುವೆ, ಧರ್ಮರಕ್ಷಣೆಗಾಗಿ ಮಾತ್ರ ಹೋರಾಡುವೆ ಎಂದು ಮಾತು ನೀಡಿದ್ದ. ಈತ ಸಾಮಾನ್ಯನಲ್ಲ. ಈತ ಭೀಮ ಮತ್ತು ಹಿಡಿಂಬಳ ಮೊಮ್ಮಗ, ಘಟೋತ್ಕಚನ ಮಗ. ತನ್ನ ಬಾಲ್ಯದಲ್ಲೇ ಅಸಾಧಾರಣ ಶಕ್ತಿಶಾಲಿಯಾಗಿದ್ದ ಈತ ಯುದ್ಧ ಮಾಡಲು ನಿಂತರೆ ಶತ್ರುಗಳ ದೇಹವನ್ನೇ ಛಿದ್ರಗೊಳಿಸುತ್ತಿದ್ದ. ಹಾಗಾಗಿ ಈತನ ಈ ಭೀಕರತೆ ಮತ್ತು ಬರ್ಬರತೆಯನ್ನು ಕಂಡು ಈತನಿಗೆ Barbarika ಎಂದು ಹೆಸರು ಬಂದಿತ್ತು. ಈತ ಹುಟ್ಟಿದ್ದು ರಾಕ್ಷಸ ಕುಲದಲ್ಲಿ. ತಂದೆ Ghatotkacha ಭೀಮನಂತೆ ಅಸಾಧಾರಣ ಶಕ್ತಿಶಾಲಿ ಮತ್ತು ತಾಯಿ Morvi ಮಹಾಶಕ್ತಿಶಾಲಿ ಮುರಾಸುರ ಎಂಬ ರಾಕ್ಷಸನ ಮಗಳು. ಈ ಮುರಾಸುರನು ನರಕಾಸುರನ ಆಸ್ಥಾನದಲ್ಲಿ ಸೇನಾಧಿಪತಿಯಾಗಿದ್ದು, ಶ್ರೀಕೃಷ್ಣನು ನರಕಾಸುರನನ್ನು ಸಂಹರಿಸುವ ಸಮಯದಲ್ಲಿ ಮಧ್ಯೆ ಪ್ರವೇಶಿಸಿದ್ದ ಈತನನ್ನು ಸಹ ಸಂಹರಿಸಿದ್ದ. ಈತನ ಸಾವಿನ ವಿಷಯ ತಿಳಿದ ಮೌರ್ವಿಯು ಮೊದಮೊದಲು ಶ್ರೀಕೃಷ್ಣನನ್ನು ದ್ವೇಷಿಸಿದರೂ ಆತನು ಧರ್ಮದ ರಕ್ಷಕನೆಂದು ಅರಿತು ಆತನ ಭಕ್ತೆಯಾಗುತ್ತಾಳೆ. ಕೊನೆಗೆ ಶ್ರೀಕೃಷ್ಣನೇ ಆಕೆಯ ಧರ್ಮನಿಷ್ಠೆ, ತ್ಯಾಗವನ್ನು ಪ್ರಶಂಸಿಸಿ ಖುದ್ದು ತಾನೇ ನಿಂತು ಘಟೋತ್ಕಚನೊಂದಿಗೆ ವಿವಾಹ ಮಾಡಿಸಿರುತ್ತಾನೆ. ಈ ಮೌರ್ವಿ ಅತಿ ಬುದ್ಧಿವಂತೆ, ಧೈರ್ಯವಂತೆ ಮತ್ತು ಮಾಯಾವಿ ವಿದ್ಯೆಯಲ್ಲಿ ನಿಸ್ಸೀಮಳು. ಈಕೆ ಪರಶಿವನ ಅಪ್ರತಿಮ ಭಕ್ತೆಯೂ ಹೌದು. ಶ್ರೀಕೃಷ್ಣನು ಈಕೆಯನ್ನು ಘಟೋತ್ಕಚನೊಂದಿಗೆ ವಿವಾಹ ಮಾಡಿಸಿದ್ದಕ್ಕೂ ಒಂದು ಕಾರಣವಿದೆ. ಹಿಡಿಂಬೆಯ ಮಗನಾಗಿದ್ದ ಅಪ್ರತಿಮ ಬಲಶಾಲಿಯಾಗಿದ್ದ ಘಟೋತ್ಕಚನಿಗೆ ತನ್ನ ಶಕ್ತಿಯನ್ನು ಹೇಗೆ ಬಳಸಬೇಕು, ಎಲ್ಲಿ ಬಳಸಬೇಕೆಂಬ ಸಾಕಷ್ಟು ಮಾರ್ಗದರ್ಶನದ ಅವಶ್ಯಕತೆ ಇದ್ದು, ಈತನ ಶಕ್ತಿ ನದಿಯ ನೀರಿನಂತೆ ಸರಿಯಾದ ಮಾರ್ಗವಿಲ್ಲದೆ ಹರಿದಾಡುತ್ತಿತ್ತು. ಹಾಗಾಗಿ ವಿವಾಹವಾದೊಡನೆ ಪತ್ನಿ ಮೌರ್ವಿಯ ಮಾರ್ಗದರ್ಶನದಲ್ಲಿ ಆತನ ಬಲ ಇನ್ನೂ ಹೆಚ್ಚಾಗತೊಡಗಿತು. ಆಕೆ ಈತನಿಗೆ ಯುದ್ಧದ ನಿಯಮ, ಶಿಸ್ತು ಮತ್ತು ಧರ್ಮದ ಪಾಠ, ತಾನು ಕಲಿತಿದ್ದ ಶಸ್ತ್ರವಿದ್ಯೆಗಳನ್ನೆಲ್ಲ ಕಲಿಸಿಕೊಡುತ್ತಾಳೆ. ನಂತರ ಇವರಿಬ್ಬರ ಸಮ್ಮಿಲನದಿಂದ ಜನಿಸಿದ್ದೇ ಈ Barbarika.
ಬಾಲ್ಯದಿಂದಲೇ ಯುದ್ಧೋತ್ಸಾಹ ತೋರುತ್ತಿದ್ದ ಈತನಿಗೆ ತಂದೆ Ghatotkacha ಮತ್ತು ತಾಯಿ Morviಯು ತಮ್ಮ ವಿದ್ಯೆಗಳನ್ನೆಲ್ಲ ಧಾರೆ ಎರೆದಿರುತ್ತಾರೆ. ತಂದೆಯಿಂದ ಬಲವನ್ನು ಪಡೆದರೆ ತಾಯಿಯಿಂದ ಬುದ್ಧಿವಂತಿಕೆ, ಧರ್ಮ ಮಾರ್ಗ, ಚಾಣಾಕ್ಷತನವನ್ನು ಉಪಯೋಗಿಸಲು ಕಲಿತ. ಈತನ ಈ ಅಸಾಧಾರಣ ಶಕ್ತಿ, ಯುದ್ಧೋತ್ಸಾಹವನ್ನು ಕಂಡ Morviಯು ಈತನ ಬಲಕ್ಕೆ ಸರಿಯಾದ ಮಾರ್ಗ ನೀಡಬೇಕೆಂದುಕೊಂಡು ಶಿವನ ಕುರಿತು ತಪಸ್ಸು ಮಾಡಲು ತಿಳಿಸುತ್ತಾಳೆ. ತಾಯಿಯ ಆಜ್ಞೆಯಂತೆ ಈತ ಹಸಿವು ಬಾಯಾರಿಕೆ ಎನ್ನದೆ ವರ್ಷಾನುಗಟ್ಟಲೆ ಕಠಿಣ ತಪಸ್ಸನ್ನು ಮಾಡಲಾಗಿ ಈತನ ಭಕ್ತಿಗೆ ಮೆಚ್ಚಿದ ಪರಶಿವನು ಈತನಿಗೆ 3 ಬಾಣಗಳನ್ನು ವರವಾಗಿ ನೀಡುತ್ತಾನೆ. ನಂತರ ಅಗ್ನಿದೇವನು ಈತನಿಗೆ ಧನಸ್ಸನ್ನು ನೀಡುತ್ತಾನೆ. ಈ 3 ಬಾಣಗಳು ಎಷ್ಟು ಬಲಿಷ್ಠವಾಗಿತ್ತೆಂದರೆ ಕ್ಷಣ ಮಾತ್ರದಲ್ಲೇ ಶತ್ರುಗಳನ್ನು ನಾಶ ಮಾಡಬಲ್ಲಷ್ಟು ಪ್ರಬಲವಾಗಿರುತ್ತೆ. ಮೊದಲ ಬಾಣವು ಇಡೀ ಯುದ್ಧ ಭೂಮಿಯಲ್ಲಿನ ಶತ್ರುಗಳನ್ನೆಲ್ಲ ಹುಡುಕಿ ಗುರುತು ಮಾಡಿದರೆ, ಎರಡನೇ ಬಾಣವು ಮೊದಲ ಬಾಣ ಗುರುತು ಮಾಡಿದ ಶತ್ರುಗಳನ್ನೆಲ್ಲ ಒಂದೇ ಕ್ಷಣದಲ್ಲಿ ನಾಶ ಮಾಡುತ್ತಿತ್ತು. ಮೂರನೇ ಬಾಣವು ಹಾರಿಸಿದ ಎಲ್ಲಾ ಬಾಣಗಳನ್ನು ಪುನಃ ಬತ್ತಳಿಕೆಗೆ ಸೇರುವಂತೆ ಮಾಡುತ್ತಿತ್ತು. ಅಂದರೆ ಆತನ ಬತ್ತಳಿಕೆ ಎಂದೂ ಖಾಲಿಯಾಗದ, ಎಂದೂ ನಾಶವಾಗದ ದಿವ್ಯ ಶಕ್ತಿಗಳನ್ನೊಳಗೊಂಡ 3 ಬಾಣಗಳಿಂದ ಕೂಡಿರುತ್ತಿತ್ತು. ಹಾಗಾಗಿ ಈತನನ್ನ 3 ಬಾಣಗಳ ಯೋಧ ಎಂತಲೂ ಕರೆಯಲಾಗುತ್ತಿತ್ತು. ತಪಸ್ಸನ್ನು ಮುಗಿಸಿ ವರವನ್ನು ಪಡೆದ ನಂತರ ತಾಯಿಯ ಬಳಿಗೆ ಬಂದ Barbarikaನು ಆ ಬಾಣಗಳನ್ನು ತಾಯಿಯ ಪಾದದ ಬಳಿ ಇಟ್ಟು ತಾಯಿಯ ಆಶೀರ್ವಾದ ಪಡೆಯುತ್ತಾನೆ. ನಂತರ ನಡೆದ ವಿಷಯವನ್ನೆಲ್ಲ ತಿಳಿಸುತ್ತಾನೆ. ವಿಷಯ ತಿಳಿದ ಈಕೆಗೆ ಸಂತೋಷವಾದರೂ ಮನದಲ್ಲಿ ಏನೋ ಒಂದು ದುಗುಡ ಕಾಡತೊಡಗುತ್ತೆ. ಇಷ್ಟೊಂದು ಬಲಶಾಲಿ ಅಸ್ತ್ರ ಅಧರ್ಮೀಯರ ಕೈ ಸೇರಿದರೆ ಎಂಥ ವಿನಾಶಕ್ಕಾದರೂ ಕಾರಣವಾಗಬಹುದು ಎಂದು ಅರಿತ ಇವಳು ಆತನಿಂದ ಒಂದು ಭಾಷೆಯನ್ನು ಪಡೆಯುತ್ತಾಳೆ. ಪುತ್ರ, ನಾವೆಷ್ಟೇ ಬಲಶಾಲಿಯಾದರೂ ನಮ್ಮ ಧ್ಯೇಯ ಧರ್ಮದ ಕಡೆಗಿರಬೇಕು, ನಮ್ಮ ನಿಲುವು ದುರ್ಬಲರೊಂದಿಗೆ, ಸೋಲುತ್ತಿರುವವರೊಂದಿಗಿರಬೇಕು ಎಂದು ಆತನಿಗೆ ದುರ್ಬಲರ ಪರ ನಿಲ್ಲಲು ತಿಳಿಸುತ್ತಾಳೆ. ಈ ಒಂದೇ ಒಂದು ಮಾತು ಮುಂದೆ ಮಹಾಭಾರತದ ದಿಕ್ಕನ್ನೇ ಬದಲಿಸಿಬಿಡುತ್ತೆ. ಹೀಗೆ ಸಾಗುತ್ತಲಾಗಿ ಅಂದೊಂದು ದಿನ ಕುರುಕ್ಷೇತ್ರ ಯುದ್ಧದ ವಿಷಯ Barbarikaನ ಕಿವಿಗೆ ಬೀಳುತ್ತೆ. ಮೊದಲೇ ಯುದ್ಧೋತ್ಸಾಹದಲ್ಲಿದ್ದ Barbarika ತಾಯಿಯ ಬಳಿ ಬಂದು, ಅಮ್ಮ, ನಾನು ಯುದ್ಧದಲ್ಲಿ ಭಾಗವಹಿಸಲು ಇಚ್ಛಿಸುತ್ತೇನೆ, ನನಗೆ ಅನುಮತಿ ನೀಡಿ ಎಂದು ಕೇಳುತ್ತಾನೆ. ಪುತ್ರನ ಯುದ್ಧೋತ್ಸಾಹ ಕಂಡ ತಾಯಿಗೆ ಆತನನ್ನು ತಡೆಯುವ ಧೈರ್ಯವಿರಲಿಲ್ಲ. ಮನಸ್ಸಿನಲ್ಲಿ ಎಷ್ಟೇ ದುಃಖವಿದ್ದರೂ ನಗುತ್ತಲೇ ದುರ್ಬಲರನ್ನು ಕೈಬಿಡಬೇಡ ಕಂದ ಎಂದು ತಿಳಿಸಿ ಆಶೀರ್ವಾದ ಮಾಡಿ ಕಳುಹಿಸಿಕೊಡುತ್ತಾಳೆ. ತಾಯಿಯ ಆಶೀರ್ವಾದ ಪಡೆದ Barbarika ತನ್ನ 3 ಬಾಣಗಳನ್ನು ಬತ್ತಳಿಗೆ ಸೇರಿಸಿ ತನ್ನ ಪ್ರೀತಿಯ ನೀಲಿ ಬಣ್ಣದ ಕುದುರೆಯೇರಿ ಕುಂತಳ ದೇಶದಿಂದ ಹಸ್ತಿನಾಪುರಕ್ಕೆ ಪ್ರಯಾಣ ಬೆಳೆಸುತ್ತಾನೆ. ಅಷ್ಟೊತ್ತಿಗಾಗಲೇ ಪಾಂಡವರು ತಮ್ಮ ಶಿಬಿರದಲ್ಲಿ ಯುದ್ಧದ ಪೂರ್ವ ತಯಾರಿ ಮಾಡಿಕೊಳ್ಳುತ್ತಿರುತ್ತಾರೆ. ಅಲ್ಲಿಗೆ ಧಾವಿಸಿದ Barbarika ಮೊದಲು ಶ್ರೀಕೃಷ್ಣನ ಪಾದಸ್ಪರ್ಶ ಮಾಡಿ ನಮಸ್ಕರಿಸುತ್ತಾನೆ. ನಂತರ ತನ್ನ ಪಿತಾಮಹರಿಗೆ ನಮಸ್ಕರಿಸಿ ತಾನು ಬಂದ ಉದ್ದೇಶ ತಿಳಿಸುತ್ತಾನೆ. ಇದರಿಂದ ಪಾಂಡವರಿಗೆ ಸಂತೋಷವಾಗಿ ಆತನನ್ನು ಸತ್ಕರಿಸತೊಡಗುತ್ತಾರೆ. ಅದೇ ಸಮಯಕ್ಕೆ ಅಲ್ಲಿಗೆ ಬಂದ ಪಾಂಡವರ ಗೂಢಾಚಾರಿ ಯುಧಿಷ್ಠಿರನಿಗೆ ನಮಸ್ಕರಿಸಿ, ಪ್ರಭು, ನಾನು ಈಗಷ್ಟೇ ಕೌರವರ ಶಿಬಿರದಿಂದ ಬರುತ್ತಿದ್ದೇನೆ ಎಂದು ತಿಳಿಸುತ್ತಾನೆ. ಆಗ ಯುಧಿಷ್ಠಿರ, ಹೇಗಿದೆ ಅವರ ಯುದ್ಧೋತ್ಸಾಹ ಎಂದು ಕೇಳಿದಾಗ ಆತ, ಪ್ರಭು, ದುರ್ಯೋಧನನ ರಣಭಾಷಣದಿಂದ ಕೌರವರ ಪಾಳೆಯದಲ್ಲಿ ಯುದ್ಧೋತ್ಸಾಹ ಅತಿ ಹೆಚ್ಚಾಗಿಯೇ ಇದೆ.
ನಿಮ್ಮಲ್ಲಿ ಯಾರು ಅತಿ ವೇಗವಾಗಿ ಪಾಂಡವರನ್ನು ಸಂಹರಿಸುತ್ತೀರಿ ಎಂಬ ಆತನ ಪ್ರಶ್ನೆಗೆ ಭೀಷ್ಮ ಪ್ರಭುಗಳು 1 ತಿಂಗಳ ಅವಧಿ, ದ್ರೋಣಾಚಾರ್ಯರು 15 ದಿನಗಳ ಅವಧಿ, ಅಶ್ವತ್ಥಾಮರು 10 ದಿನಗಳ ಅವಧಿ ಸಾಕೆಂದರೆ ಕರ್ಣನು ಕೇವಲ 6 ದಿನದಲ್ಲಿ ಯುದ್ಧ ಮುಗಿಸಬಲ್ಲೆ ಎಂದು ವಿಜಯದ ಕೇಕೆ ಹಾಕುತ್ತಿದ್ದಾರೆ ಎಂದು ತಿಳಿಸುತ್ತಾನೆ. ಗುಪ್ತಚರನ ಮಾತನ್ನು ಕೇಳಿದ ಯುಧಿಷ್ಠಿರನು ಕೊಂಚ ಚಿಂತಿತನಾಗ್ತಾನೆ. ನಂತರ ಆತನನ್ನು ಹೊರಗಿರು ಎಂದು ತಿಳಿಸಿ ತನ್ನ ಸಹೋದರರ ಬಳಿ ಬಂದು ವಿಷಯ ತಿಳಿಸುತ್ತಾನೆ. ಈಗ ನೀವೇಳಿ, ನಿಮ್ಮಲ್ಲಿ ಯಾರು ಎಷ್ಟು ದಿನಕ್ಕೆ ಯುದ್ಧ ಮುಗಿಸಬಲ್ಲಿರಿ ಎಂದು ಕೇಳಿದಾಗ ಅರ್ಜುನನು ಗುರು ದ್ರೋಣರನ್ನು, ಅವರ ಮಗ ಅಶ್ವತ್ಥಾಮನನ್ನು, ವಯಸ್ಸಾಗಿರುವ ಭೀಷ್ಮ ಪಿತಾಮಹರನ್ನು ಸೋಲಿಸಲು ಎಷ್ಟೊತ್ತು? ಅವರಿಗೆಲ್ಲ ನಾನೊಬ್ಬನೇ ಸಾಕು, ನನಗೆ ಒಂದು ದಿನದ ಸಮಯ ನೀಡಿ ಸಾಕು, ಎಲ್ಲರನ್ನು ಸಂಹರಿಸಿ ನಿಮ್ಮ ಮುಂದೆ ಬಂದು ನಿಲ್ಲುತ್ತೇನೆ ಎನ್ನುತ್ತಾನೆ. ಇವರ ಈ ಮಾತನ್ನೆಲ್ಲ ತೀಕ್ಷ್ಣವಾಗಿ ಗಮನಿಸುತ್ತಿದ್ದ Barbarika, ಪಿತಾಮಹರೇ, ನೀವೆಲ್ಲ ದಿನಗಳ ಸಮಯ ತೆಗೆದುಕೊಂಡು ಯುದ್ಧ ಮಾಡಲು ಬಯಸುತ್ತಿರುವಿರಾ? ಅಷ್ಟೊಂದು ಸಮಯವೇಕೆ? ನಾನು ಕೇವಲ ಒಂದೇ ಕ್ಷಣದಲ್ಲಿ ಅವರನ್ನೆಲ್ಲ ಸಂಹರಿಸಿ ಯುದ್ಧ ಮುಗಿಸಬಲ್ಲೆ ಎಂದು ತಿಳಿಸುತ್ತಾನೆ. ಈತನ ಈ ಮಾತನ್ನು ಕೇಳಿದ ಎಲ್ಲರೂ ಒಮ್ಮೆಲೆ ಆಶ್ಚರ್ಯಕ್ಕೊಳಗಾಗುತ್ತಾರೆ. ನಂತರ ಶ್ರೀಕೃಷ್ಣನು, ಪುತ್ರ, ಅದು ಹೇಗೆ ಸಾಧ್ಯ, ಸ್ವಲ್ಪ ಬಿಡಿಸಿ ಹೇಳಬಲ್ಲೆಯಾ ಎಂದು ಕೇಳಿದಾಗ ಬರ್ಬರಿಕನು ತನ್ನ ಬತ್ತಳಿಕೆಯಲ್ಲಿರುವ 3 ಬಾಣಗಳನ್ನು ತೋರಿಸಿ ಅದರ ಹಿನ್ನೆಲೆ ಮತ್ತು ಅದಕ್ಕಿರುವ ಶಕ್ತಿಯನ್ನು ತಿಳಿಸುತ್ತಾನೆ. ಇದನ್ನೆಲ್ಲ ಕೇಳಿ ಕುತೂಹಲಗೊಂಡ ಶ್ರೀಕೃಷ್ಣನು ಆತನನ್ನು ಪರೀಕ್ಷಿಸಲು ಮುಂದಾಗುತ್ತಾನೆ. ಆತನನ್ನು ಒಂದು ಆಲದ ಮರದ ಬಳಿ ಕರೆದುಕೊಂಡು ಹೋಗಿ, Barbarika, ನೋಡು, ಈ ಆಲದ ಮರವೇ ಒಂದು ರಣರಂಗವೆಂದು ತಿಳಿದುಕೋ. ಇದರಲ್ಲಿ ಒಣಗಿರುವ ಎಲೆಗಳನ್ನು ನಿನ್ನ ಶತ್ರುಗಳೆಂದು ತಿಳಿದುಕೋ. ಒಂದೂ ಹಸಿರೆಲೆಗೆ ಹಾನಿಯಾಗದಂತೆ ಸಂಪೂರ್ಣ ಶತ್ರುನಾಶ ಮಾಡು ಎಂದು ತಿಳಿಸುತ್ತಾನೆ. ಆಗ ತಡಮಾಡದ ಬಾರ್ಬರಿಕನು ತನ್ನ ಬತ್ತಳಿಕೆಯಿಂದ ಬಾಣವನ್ನು ತೆಗೆದು ಮಂತ್ರಪಠಿಸಿ ಹೂಡಿಯೇ ಬಿಡ್ತಾನೆ. ಆ ಬಾಣವು ಆ ಮರದಲ್ಲಿದ್ದ ಪ್ರತಿ ಒಣ ಎಲೆಗಳ ಮೇಲೆ ಗುರುತು ಮಾಡುತ್ತಿರುವಾಗ ಕೆಳಗೆ ಬಿದ್ದ ಒಂದು ಎಲೆಯನ್ನು ಶ್ರೀಕೃಷ್ಣ ತನ್ನ ಪಾದದಡಿ ಬಚ್ಚಿಟ್ಟುಕೊಳ್ಳುತ್ತಾನೆ. ನಂತರ ಬಾರ್ಬರಿಕನು ತನ್ನ ಎರಡನೇ ಬಾಣವನ್ನು ಹೂಡುತ್ತಾನೆ. ಆ ಬಾಣವು ಮೊದಲ ಬಾಣ ಗುರುತಿಸಿದ್ದ ಪ್ರತಿ ಎಲೆಯನ್ನು ನಾಶ ಮಾಡುತ್ತಾ ಸಾಗಲಾಗಿ ಕೊನೆಗೆ ಶ್ರೀಕೃಷ್ಣನು ಬಚ್ಚಿಟ್ಟುಕೊಂಡಿದ್ದ ಪಾದಕ್ಕೆ ಬಂದು ಹೊಕ್ಕುತ್ತದೆ. ಇದರಿಂದ ಗಾಬರಿಯಾದ ಬಾರ್ಬರಿಕನು ಶ್ರೀಕೃಷ್ಣನ ಬಳಿ ಬಂದು ಕ್ಷಮೆಯಾಚಿಸುತ್ತಾನೆ. ಆದರೆ ಶ್ರೀಕೃಷ್ಣನು ತನ್ನ ಕಾಲನ್ನು ಸರಿಸಿ, ನಾನು ನಿನ್ನ ಸಾಮರ್ಥ್ಯವನ್ನು ಪರೀಕ್ಷಿಸಲು ಒಂದು ಎಲೆಯನ್ನು ನನ್ನ ಕಾಲಿನಡಿ ಅವಿತಿದ್ದೆ, ಹಾಗಾಗಿ ಹೀಗಾಯಿತು. ಈಗ ನಿನ್ನ ಸಾಮರ್ಥ್ಯದ ಮೇಲಿದ್ದ ಸಂದೇಹವೆಲ್ಲ ದೂರವಾಯಿತು. ನೀನೊಬ್ಬ ಅಸಾಧಾರಣ ಯೋಧ ಎಂದು ಪ್ರಶಂಸಿಸಿ, ಹೇಳು, ನೀನು ಯುದ್ಧದಲ್ಲಿ ಯಾರ ಪರ ನಿಲ್ಲುವೆ ಎಂದು ಕೇಳಿದಾಗ ಆತ, ಪ್ರಭು, ನಾನೆಂದಿಗೂ ಸೋಲುವವರ ಪರ ನಿಲ್ಲುತ್ತೇನೆ ಎಂದು ನನ್ನ ತಾಯಿಗೆ ಮಾತು ಕೊಟ್ಟಿರುವೆ ಎಂದು ತಿಳಿಸುತ್ತಾನೆ. ಆಗ ನಗುತ್ತಲೇ ಶ್ರೀಕೃಷ್ಣನು, Barbarika, ನೀನು ಮೊದಲು ಕಡಿಮೆ ಸೈನ್ಯವುಳ್ಳ ಪಾಂಡವರ ಪರ ನಿಂತು ಯುದ್ಧ ಮಾಡುವೆ, ಕೌರವರ ಸಂಹಾರ ಮಾಡುವೆ.
ಆದರೆ ಕೌರವರ ಸೈನ್ಯ ಸಂಹಾರವಾಗುತ್ತಲೇ ನಿನಗೆ ಕೌರವರೇ ದುರ್ಬಲರಾಗಿ ಕಾಣುವರು. ನಂತರ ಅವರ ಪಕ್ಷ ಸೇರಿ ಪಾಂಡವರ ವಿರುದ್ಧ ಯುದ್ಧ ಮಾಡುವೆ. ಹೀಗೆ ಮಾಡುತ್ತಲೇ ಹೋಗಲಾಗಿ ಯುದ್ಧದಲ್ಲಿ ಭಾಗಿಯಾಗಿರುವ ಪ್ರತಿಯೊಬ್ಬರನ್ನೂ ಸಂಹರಿಸಿ ಕೊನೆಗೆ ನೀನೊಬ್ಬನೇ ಉಳಿಯುವೆ. ಹಾಗಾಗಿ ನೀನು ಯುದ್ಧದಲ್ಲಿ ಭಾಗವಹಿಸುವುದು ತರವಲ್ಲ. ಇದರಿಂದ ಧರ್ಮಸ್ಥಾಪನೆ ಸಾಧ್ಯವಾಗದು. ನೀನು ಹೊರಟು ಹೋಗು ಎಂದು ತಿಳಿಸುತ್ತಾನೆ. ಆದರೆ ಮೊದಲೇ ಯುದ್ಧೋತ್ಸಾಹದಿಂದ ಬಂದಿದ್ದ Barbarikaನು ಆತನ ಮಾತಿಗೆ ಒಪ್ಪುವುದಿಲ್ಲ. ನಾನೊಬ್ಬ ಕ್ಷತ್ರಿಯ, ಒಮ್ಮೆ ಯುದ್ಧ ಮಾಡಲು ನಿಂತರೆ ಹಿಂದೆ ಸರಿಯುವ ಮಾತೇ ಇಲ್ಲ ಎಂದು ತಿಳಿಸಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ನಂತರ ಉಪಾಯ ಹೂಡಿದ ಶ್ರೀಕೃಷ್ಣನು ಒಬ್ಬ ಸಾಧುವಿನ ವೇಷ ಧರಿಸಿ ಆತ ಧ್ಯಾನ ಮಾಡುತ್ತಿದ್ದ ಸ್ಥಳಕ್ಕೆ ಬರುತ್ತಾನೆ. ಆತನನ್ನು ಕಂಡ Barbarika ಆತನಿಗೆ ನಮಸ್ಕರಿಸಿ, ಹೇಳಿ ಗುರುಗಳೇ, ನನ್ನಿಂದ ಏನಾಗಬೇಕು ಎಂದು ಕೇಳಿದಾಗ ಆ ಸಾಧು ನಗುತ್ತಲೇ, ನಾನು ಏನು ಕೇಳಿದರೂ ಕೊಡುವೆಯಾ ಎಂದು ಆತನನ್ನು ಅಣಕಿಸುತ್ತಾನೆ. ಆಗ Barbarika, ಅವಶ್ಯಕವಾಗಿ ಗುರುಗಳೇ, ನಿಮಗೇನು ಬೇಕು ಕೇಳಿ, ನಾನು ಕೊಡುತ್ತೇನೆ ಎಂದು ತಿಳಿಸುತ್ತಾನೆ. ಆಗ ಆ ಸಾಧು ವೇಷಧಾರಿ, ನನಗೆ ನಿನ್ನ ಶಿರ ಬೇಕು, ಕೊಡುವೆಯಾ ಎಂದು ಕೇಳುತ್ತಾನೆ. Barbarikaನಿಗೆ ಇದು ಶ್ರೀಕೃಷ್ಣನ ಲೀಲೆಯೇ ಎಂದು ಅರ್ಥವಾಗತೊಡಗುತ್ತೆ. ಆಗ ಆತ, ನಿಮ್ಮಿಚ್ಛೆಯಂತೆಯೇ ಆಗಲಿ, ಮೊದಲು ನಿಮ್ಮ ಮೂಲ ರೂಪಕ್ಕೆ ಬನ್ನಿ ಎಂದು ತಿಳಿಸುತ್ತಾನೆ. ಅಂತೆಯೇ ತನ್ನ ಮೂಲ ರೂಪಕ್ಕೆ ಬಂದ ಶ್ರೀಕೃಷ್ಣನಿಗೆ ನಮಸ್ಕರಿಸಿ, ಪ್ರಭು, ನಿಮ್ಮ ಲೀಲೆ ಅದ್ಭುತ, ನೀವು ಅಂದುಕೊಂಡಂತೆ ಸಾಧಿಸಿಬಿಟ್ಟಿರಿ. ನನ್ನ ಶಿರಛೇದನದಿಂದಲೇ ಧರ್ಮ ಸ್ಥಾಪಿತವಾಗಬೇಕೆಂದಿದ್ದರೆ ಹಾಗೆ ಆಗಲಿ. ಆದರೆ ನನ್ನದೊಂದು ಕೋರಿಕೆ ಪ್ರಭು, ನಾನಂತೂ ಯುದ್ಧದಲ್ಲಿ ಭಾಗವಹಿಸುತ್ತಿಲ್ಲ. ಹಾಗಾಗಿ ಕನಿಷ್ಠ ಪಕ್ಷ ಯುದ್ಧವನ್ನು ವೀಕ್ಷಿಸಲು ಅವಕಾಶ ಮಾಡಿಕೊಡಿ ಎಂದು ಕೇಳುತ್ತಾನೆ. ಶ್ರೀಕೃಷ್ಣನು ಹಾಗೇ ಆಗಲಿ ಎಂದು ತಿಳಿಸುತ್ತಾನೆ. ಮರುಕ್ಷಣ Barbarika ತನ್ನ ಬಳಿಯಿದ್ದ ಖಡ್ಗವನ್ನು ತೆಗೆದುಕೊಂಡು ನೋಡ ನೋಡುತ್ತಲೇ ತನ್ನ ಶಿರವನ್ನು ದೇಹದಿಂದ ಬೇರ್ಪಡಿಸುತ್ತಾನೆ. ನಂತರ ಶ್ರೀಕೃಷ್ಣನು ಜಗದಂಬಿಕೆಯನ್ನು ಆಮಂತ್ರಿಸಿ ಆಕೆಯಿಂದ ಆ ಶಿರಕ್ಕೆ ಅಮೃತವನ್ನು ಸಿಂಪಡಿಸಲು ಕೇಳುತ್ತಾನೆ. ಅಮೃತ ಸಿಂಚನವಾದೊಡನೆ ಆತನ ಶಿರಕ್ಕೆ ದಿವ್ಯಶಕ್ತಿ ದೊರಕುತ್ತದೆ. ನಂತರ ಆತನ ಶಿರವನ್ನು ಕೈಗೆತ್ತಿಕೊಂಡ ಶ್ರೀಕೃಷ್ಣನು ಒಂದು ಕ್ಷಣ ಭಾವುಕನಾಗ್ತಾನೆ. ನೀನು ತ್ರಿಲೋಕ ಕಂಡಂತಹ ಅತ್ಯಂತ ಶ್ರೇಷ್ಠ ದಾನಿ, ನೀನು ನನ್ನ ಪ್ರೀತಿಗೆ ಪಾತ್ರವಾಗಿರುವೆ. ಹಾಗಾಗಿ ಕಲಿಯುಗದಲ್ಲಿ ಜಗತ್ತು ನಿನ್ನನ್ನು ನನ್ನದೇ ಪ್ರತಿಬಿಂಬವಾಗಿ ಪೂಜಿಸಲಿ. ಯಾರು ನಿನ್ನನ್ನು ಭಕ್ತಿಯಿಂದ ಪೂಜಿಸುತ್ತಾರೋ ಅವರ ಕಷ್ಟಗಳನ್ನೆಲ್ಲ ಪರಿಹರಿಸುವ ಶಕ್ತಿಯನ್ನು ನಾನು ನಿನಗೆ ನೀಡುತ್ತೇನೆ. ನೊಂದು ಬಂದವರ, ಸೋತವರ ಪರವಾಗಿ ನಿಲ್ಲುವ ನಿನ್ನನ್ನು ಸೋತವರ ಭರವಸೆಯೆಂದೇ ಜನ ನೆನಪಿಟ್ಟುಕೊಳ್ಳುತ್ತಾರೆ ಎಂದು ತಿಳಿಸಿ ರಣರಂಗದ ಸಮೀಪದಲ್ಲಿದ್ದ ಒಂದು ಬೆಟ್ಟದ ಮೇಲೆ ಒಂದು ಉನ್ನತ ಸ್ಥಾನದಲ್ಲಿ ಆತನ ಶಿರವನ್ನಿಡುತ್ತಾನೆ. ನಂತರ ಕುರುಕ್ಷೇತ್ರ ಯುದ್ಧವು 18 ದಿನಗಳ ಕಾಲ ನಡೆದು ಕೊನೆಗೆ ದುರ್ಯೋಧನನ ಸಂಹಾರದಿಂದ ಅಂತ್ಯವಾಗುತ್ತೆ. ಸ್ನೇಹಿತರೆ, ಈ 18 ದಿನಗಳಲ್ಲಿ ಯಾವ್ಯಾವ ದಿನ ಏನೇನಾಯ್ತು ಎಂದು ತಿಳ್ಕೋಬೇಕು ಅಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಯಾವ್ಯಾವ ದಿನದ ವಿಡಿಯೋ ಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ. ಯುದ್ಧ ಮುಗಿದ ನಂತರ ಪಾಂಡವರ ಪಾಳೆಯದಲ್ಲಿ ಸಂಭ್ರಮದ ವಾತಾವರಣ ಮೂಡಿರುತ್ತೆ.
ಎಲ್ಲರೂ ಒಂದೆಡೆಗೂಡಿ ಮೃಷ್ಟಾನ್ನ ಭೋಜನ ಸವಿಯುತ್ತಾ ಯುದ್ಧದ ಗೆಲುವಿನ ಶ್ರೇಯವನ್ನು ತಮಗೆ ತಾವೇ ಕೊಟ್ಟುಕೊಳ್ಳುತ್ತಾ ನನ್ನಿಂದಲೇ ಯುದ್ಧದ ವಿಜಯವಾಯಿತು ಎಂದು ಬೀಗತೊಡಗುತ್ತಾರೆ. ಇತ್ತ ಭೀಮನು ನಾನು ದುರ್ಯೋಧನನನ್ನು ದುಶ್ಯಾಸನನ್ನು ಸಂಹರಿಸಿದ್ದೇ ಯುದ್ಧದ ವಿಜಯಕ್ಕೆ ಕಾರಣ ಎಂದರೆ, ಇತ್ತ ಅರ್ಜುನನು ನಾನು ಕರ್ಣ ಭೀಷ್ಮರಂತಹ ಅತಿರಥ ಮಹಾರಥರನ್ನು ಸಂಹರಿಸಿದ್ದೇ ಗೆಲುವಿಗೆ ಕಾರಣ ಎನ್ನತೊಡಗುತ್ತಾನೆ. ಹೀಗೆ ಈ ಚರ್ಚೆ ಮುಂದುವರಿಯಲಾಗಿ ಅಲ್ಲಿಗೆ ಬಂದ ಶ್ರೀಕೃಷ್ಣನಿಗೆ ನಮಸ್ಕರಿಸಿದ ಪಾಂಡವರು, ಪ್ರಭು ನೀವೇ ಹೇಳಿ, ಈ ಯುದ್ಧದಲ್ಲಿ ಶಕ್ತಿ ಮೀರಿ ಹೋರಾಡಿದ ಅಪ್ರತಿಮ ವೀರನಾರು, ಗೆಲುವಿನ ಶ್ರೇಯ ಯಾರಿಗೆ ಸಲ್ಲಬೇಕು ಎಂದು ಕೇಳಿದಾಗ ಶ್ರೀಕೃಷ್ಣನು ಇದಕ್ಕೆ ಉತ್ತರ ಕೊಡಬಲ್ಲ ಏಕೈಕನೆಂದರೆ ಅದು Barbarika ಮಾತ್ರ. ಆತನೊಬ್ಬನೇ ಇಡೀ ಯುದ್ಧವನ್ನು ತೀಕ್ಷ್ಣವಾಗಿ ಗಮನಿಸಿದವನು. ಆತನನ್ನೇ ಕೇಳೋಣ ಬನ್ನಿ ಎಂದು ಆತನ ಬಳಿ ಕರೆದುಕೊಂಡು ಹೋಗುತ್ತಾನೆ. ಆತನ ಬಳಿ ಹೋದ ಪಾಂಡವರು ಆತನಿಗೆ ನಮಸ್ಕರಿಸಿ, ನೀನೇ ಹೇಳು Barbarika, ಇಲ್ಲಿ ಯುದ್ಧದ ವಿಜಯಕ್ಕೆ ಕಾರಣನಾದ ಆ ವೀರ ಯೋಧನಾರೋ ಎಂದು ಕೇಳುತ್ತಾರೆ. ಆಗ Barbarika ನಗುತ್ತಲೇ ಉತ್ತರಿಸುತ್ತಾ, ಪಿತಾಮಹರೇ, ನೀವು ಯಾವ ಆಧಾರದ ಮೇಲೆ ಗೆಲುವಿನ ಶ್ರೇಯವನ್ನು ಪಡೆಯುತ್ತಿದ್ದೀರಿ? ಸತ್ಯವೆಂದರೆ ನೀವ್ಯಾರೂ ಈ ಯುದ್ಧದಲ್ಲಿ ಮುಕ್ತ ಮನಸ್ಸಿನಿಂದ ಹೋರಾಡೇ ಇಲ್ಲ. ಹೋರಾಡುತ್ತಿದ್ದುದು ಒಬ್ಬನೇ, ಆತನೇ ಪ್ರಭು ಶ್ರೀಕೃಷ್ಣ. ಎಲ್ಲವೂ ಆತನ ಯೋಜನೆಯಂತೆ ನಡೆಯುತ್ತಿತ್ತು. ಇಲ್ಲಿ ಶ್ರೀಕೃಷ್ಣ ಪ್ರಭುಗಳ ಸಾರಥ್ಯ ಮತ್ತು ರಥದ ಮುಂದಿದ್ದ ಹನುಮನ ಧ್ವಜವೇ ಈ ಗೆಲುವಿಗೆ ಕಾರಣ. ಈ ಯುದ್ಧ ಹೇಗೆ ನಡೆಯಬೇಕು, ಯುದ್ಧದಲ್ಲಿ ಏನೇನಾಗಬೇಕು ಎಂದು ಶ್ರೀಕೃಷ್ಣರು ಅಂದುಕೊಂಡಿದ್ದರೋ ಹಾಗೇ ನಡೆಸುತ್ತಿದ್ದರು. ಇಲ್ಲಿ ನಿಜವಾದ ಶ್ರೇಯ ಅವರಿಗೆ ಸಲ್ಲತಕ್ಕದ್ದು ಎಂದು ತಿಳಿಸುತ್ತಾನೆ. ಈತನ ಮಾತಿಂದ ಪಾಂಡವರಿಗೆ ವಾಸ್ತವದ ಅರಿವಾಗತೊಡಗುತ್ತೆ. ನಂತರ ಶ್ರೀಕೃಷ್ಣರು ಮತ್ತು ಪಾಂಡವರು ಆತನ ಶಿರಕ್ಕೆ ನಮಸ್ಕರಿಸಿ ರೂಪವತಿ ನದಿಯಲ್ಲಿ ತೇಲಿಬಿಡುತ್ತಾರೆ. ಕಾಲ ಕಳೆದಂತೆ ಆ ಶಿರವು ತೇಲುತ್ತಾ ಸಾಗಿ ರಾಜಸ್ಥಾನದ ಸೀಕರ್ ಜಿಲ್ಲೆಯ ಕಾಟು ಎಂಬ ಗ್ರಾಮದ ಬಳಿ ತಲುಪುತ್ತದೆ. ಇತ್ತ ದ್ವಾಪರ ಯುಗದ ಅಂತ್ಯವಾಗಿ ಕಲಿಯುಗದ ಪ್ರಾರಂಭವಾಗಿರುತ್ತದೆ. ಕಲಿಯುಗದಲ್ಲಿ ಅಂದೊಂದು ದಿನ ಹಸುವೊಂದು ಮೇಯಲು ತೆರಳಲಾಗಿ ಒಂದು ಸ್ಥಳದಲ್ಲಿ ಶಾಂತವಾಗಿ ನಿಂತು ತಾನಾಗಿ ಸ್ಥಳಕ್ಕೆ ಹಾಲೆರೆಯತೊಡಗುತ್ತಿರುತ್ತದೆ. ಪ್ರತಿದಿನ ಈ ಹಸುವು ಅದೇ ಸ್ಥಳಕ್ಕೆ ಹೋಗಿ ಹಾಲೆರೆಯುತ್ತಿದ್ದನ್ನು ಕಂಡ ಗ್ರಾಮಸ್ಥರು ಆ ಸ್ಥಳವನ್ನು ಅಗೆಯಲು ಮುಂದಾಗುತ್ತಾರೆ. ಹೀಗೆ ಅಗೆದು ನೋಡಲಾಗಿ ಆ ಸ್ಥಳದಲ್ಲಿ ಅವರಿಗೊಂದು ಶಿರ ದೊರಕುತ್ತೆ. ಇದನ್ನು ಅಲ್ಲಿನ ರಾಜನಿಗೆ ತಿಳಿಸಿದಾಗ ಆತನು ಆ ಸ್ಥಳಕ್ಕೆ ಬಂದು ಆ ದೃಶ್ಯವನ್ನು ಕಂಡು ಆಶ್ಚರ್ಯಚಕಿತನಾಗುತ್ತಾನೆ. ಆಗ ಆತನಿಗೆ ತನ್ನ ಹಿಂದಿನ ದಿನದ ಸ್ವಪ್ನವೊಂದು ನೆನಪಾಗುತ್ತೆ. ಆ ಸ್ವಪ್ನದಲ್ಲಿ ಶ್ರೀಕೃಷ್ಣನು ಈ ಸ್ಥಳದಲ್ಲಿ ಒಬ್ಬ ವೀರಯೋಧನ ಶಿರವಿರುವುದರ ಬಗ್ಗೆ, ಅದನ್ನು ಹೊರತೆಗೆದು ಆತನಿಗೊಂದು ಗುಡಿ ಕಟ್ಟಿ ಪೂಜಿಸಿ ನಿಮ್ಮ ಸಾಮ್ರಾಜ್ಯ ಶಾಂತಿ, ನೆಮ್ಮದಿ ಮತ್ತು ಪ್ರಗತಿಯಿಂದ ಕೂಡಿರುತ್ತೆ ಎಂದು ತಿಳಿಸಿರುತ್ತಾರೆ. ಅವರ ಆದೇಶದಂತೆಯೇ ರಾಜನು ವಿಧಿವಿಧಾನಗಳ ಪ್ರಕಾರ ಆ ಶಿರವನ್ನು ತೆಗೆದುಕೊಂಡು ಹೋಗಿ ಗುಡಿ ಕಟ್ಟಿ ಪೂಜಿಸಲಾರಂಭಿಸುತ್ತಾನೆ. ಈಗ ಅದೇ ಮಂದಿರವೇ ಲಕ್ಷಾಂತರ ಭಕ್ತರನ್ನು ಸೆಳೆಯುತ್ತಿರುವ Khatu Shyam Baba ಮಂದಿರ ಎಂದು ಪ್ರಸಿದ್ಧಿಯಾಗಿದೆ. ಹಾರೇಕ ಸಹಾರ Khatu Shyam Baba ಹಮಾರ ಎಂದೇ ಭಕ್ತರಲ್ಲಿ ಮನೆಮಾತಾಗಿರುವ ಈ ದೈವ ಸೋತು ಬಂದವರನ್ನು ಎಂದಿಗೂ ಕೈ ಬಿಡುವುದಿಲ್ಲ ಎಂಬ ನಂಬಿಕೆ ಇದೆ. ನೋಡಿದ್ರಲ್ಲ ಸ್ನೇಹಿತರೆ, ಇದೇ ಒಬ್ಬ ವೀರ ಯೋಧ ದೈವವಾಗಿ ಬದಲಾದ ಕತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಇದಕ್ಕೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಯಾವ ಊರಿಂದ ಈ ವಿಡಿಯೋನ ನೋಡ್ತಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಕೆಳಗೆ ಹೈಪ್ ಬಟನ್ ಕಂಡ್ರೆ ಅದನ್ನ ಒತ್ತೋಕೆ ಟ್ರೈ ಮಾಡಿ.